ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel SHWEBAVI's vlog. ಮೊದಲನೇದಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಬಾಣಂತಿ ಸೊಪ್ಪಿನ ಸ್ನಾನದ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೆರಿಗೆಯ ನಂತರ ತಾಯಿ ಮಾಡುವಂಥ ವಿಶೇಷ ಸ್ನಾನ ಇದಾಗಿದೆ. ಪ್ರತಿಯೊಂದು ಹೆಣ್ಮಕ್ಳ ಜೀವನದಲ್ಲೂ ಗರ್ಭಿಣಿ ಮತ್ತು ಬಾಣಂತನದ ಸಮಯ ತುಂಬ ಪ್ರಾಮುಖ್ಯತೆ ಇರುವಂಥದ್ದಲ್ವಾ. ಇದು ಕೇವಲ ದೇಹವನ್ನು ಸ್ವಚ್ಛಗೊಳಿಸುವುದಷ್ಟೇ ಅಲ್ಲದೆ ಬದಲಿಗೆ ತಾಯಿಯ ಒಟ್ಟಾರೆ ಆರೋಗ್ಯವನ್ನು ಕಾಪಾಡುವಂಥದ್ದಾಗಿದೆ. ಬಾಣಂತಿ ಆರೈಕೆಯಲ್ಲಿ ಬಾಣಂತಿ ಮಗುವಿನ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಬಾಣಂತಿ ಸೊಪ್ಪಿನ ಸ್ನಾನ ಅನ್ನೋದು ಜನಪ್ರಿಯ ಪದ್ಧತಿಯಾಗಿದೆ. ಹಾಗೆ ಹಳ್ಳಿ ಕಡೆ ತಾಮ್ರದಂಡೆ ಒಲೆಗಳಲ್ಲಿ ನೀರನ್ನ ಕಾಯಿಸ್ತಾರೆ. ಯಾಕಪ್ಪ ಅಂದರೆ ಹೆಚ್ಚು ಹೊತ್ತು ತುಂಬ ಬಿಸಿಯಾಗಿರುತ್ತೆ, ಹಾಗೆ ಬೇಗ ನೀರು ಕಾಯುತ್ತೆ ಅಂತೇಳಿ ತಾಮ್ರದಂಡೆನ ಬಳಸ್ತಾರೆ. ಹಾಗೆ ಪ್ರಕೃತಿಯಲ್ಲಿ ಸಿಗುವಂತಹ ಆಯುರ್ವೇದಿಕ್ ಗಿಡಮೂಲಿಕೆ ಸೊಪ್ಪುಗಳನ್ನ ಹಾಕಿ ನೀರನ್ನ ಚೆನ್ನಾಗಿ ಕಾಯಿಸಿ ಈ ನೀರಿನಿಂದ ಸ್ನಾ ಬಾಣಂತಿಗೆ ಮತ್ತು ಮಗುಗೆ ಸ್ನಾನವನ್ನು ಮಾಡಿಸ್ತಾರೆ. ಇದರಿಂದ ದೇಹಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ. ಈ ಸೊಪ್ಪುಗಳು ಯಾವಪ್ಪ ಅಂತ ಹೇಳಿದ್ರೆ ನೀಲಗಿರಿ ಸೊಪ್ಪು, ಬೇವಿನ ಸೊಪ್ಪು, ತುಳಸಿ, ಲಾವಂಚದ ಬೇರು, ಕಾಮಕಸ್ತೂರಿ ಎಲೆಗಳು, ಹಾಗೆ ಗರಿಕೆ, ಲಿಂಬೆ ಚಿಗುರು, ನಿತ್ಯ ಪುಷ್ಪ, ಲಕ್ಕಿ ಸೊಪ್ಪು, ವೀಳ್ಯದೆಲೆ, ಈ ರೀತಿ ಸುಮಾರು ರೀತಿ ಸೊಪ್ಪುಗಳನ್ನ ಹಾಕಿ ನೀರನ್ನ ಚೆನ್ನಾಗಿ ಕಾಯಿಸ್ತಾರೆ. ಎಲ್ಲ ಸೊಪ್ಪುಗಳು ಅಷ್ಟೇ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಇದು ನೀಲಗಿರಿ ಸೊಪ್ಪು. ನೀಲಗಿರಿ ಸೊಪ್ಪಿನಿಂದ ತೈಲನ ತಯಾರಿಸ್ತಾರೆ. ನೀಲಗಿರಿ ತೈಲ ಅಂತ ಹೇಳ್ತಾರಲ್ವ, ಇದ್ರ ಉಪಯೋಗ ಅಂತೂ ತುಂಬಾ ಇದೆ. ಇದರಿಂದ ಉಸಿರಾಟದ ಸಮಸ್ಯೆಗೆ, ಶೀತ, ಕೆಮ್ಮು, ನೆಗಡಿಗೆ ಚಿಕಿತ್ಸೆಗೆ ಬಳಸ್ತಾರೆ ಇದನ್ನು. ಹಾಗೆ ಜಾಯಿಂಟ್ ಪೇನ್ ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಬಾಣಂತಿಗೆ ಹೆರಿಗೆ ಸಮಯದಲ್ಲಿ ದೇಹ ತುಂಬಾ ಆಯಾಸ ಆಗಿರುತ್ತೆ ಅಲ್ವಾ, ಹಾಗೆ ದೇಹದ ಆರೋಗ್ಯ ಸುಧಾರಿಸೋದಕ್ಕೆ ಇದು ಒಂದು ಒಳ್ಳೆಯ ಔಷಧ ಅಂತಲೇ ಹೇಳ್ಬೋದು. ಇದ್ರ ಅರೋಮಾ ಅಂತೂ ತುಂಬ ಚೆನ್ನಾಗಿರುತ್ತೆ, ಸ್ಟ್ರೆಸ್ ಫ್ರೀ ಅನಿಸುತ್ತೆ. ನೀಲಗಿರಿ ಸೊಪ್ಪನ್ನು ಹಾಕಿ ನೀರು ಚೆನ್ನಾಗಿ ಕಾಯಿಸೋದ್ರಿಂದ ಬಾಣಂತಿಗೆ ಶೀತ ಆಗೋದಿಲ್ಲ. ಇದು ಲಕ್ಕಿ ಸೊಪ್ಪು ಸಹ ಬಾಣಂತಿ ಸ್ನಾನದ ನೀರಿನಲ್ಲಿ ಉಪಯೋಗಿಸುವ ಒಂದು ವಿಶೇಷವಾದ ಆಯುರ್ವೇದ ಗಿಡಮೂಲಿಕೆ. ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ, ನೋವು ನಿವಾರಕ ಅಂಶವನ್ನು ಹೊಂದಿರುತ್ತೆ. ಇದರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೇವಿನ ಸೊಪ್ಪು. ಬೇವಿನ ಎಲೆ, ಬೇವಿನ ಸೊಪ್ಪಿನ ಉಪಯೋಗ ಎಲ್ಲರಿಗೂ ಚಿರಪರಿಚಿತ ಅಲ್ವಾ. ಬೇವಿನ ಸೊಪ್ಪು ಒಳ್ಳೆಯ ಆ್ಯಂಟಿಬಯೋಟಿಕ್ ಆಗಿದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಔಷಧಿ ಇದಾಗಿದೆ. ಕೂದಲಿನ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು, ವೈರಸ್ಗಳ ವಿರುದ್ಧ ಹೋರಾಡಲು ಇದು ದೇಹಕ್ಕೆ ಸಹಾಯ ಮಾಡುತ್ತೆ. ಅಲ್ಲದೆ ಚರ್ಮದ ಸೋಂಕು, ಮೊಡವೆಗಳನ್ನ ಕೂಡ ಹೋಗಲಾಡಿಸುತ್ತೆ. ಸ್ಕಿನ್ಗೆ ಒಳ್ಳೆಯ ಕಾಂತಿಯನ್ನು ಕೂಡ ಕೊಡುತ್ತೆ. ಹಾಗೆ ಬಾಡಿ ಬಾಡಿಯಲ್ಲಿ ಡೆಡ್ ಸ್ಕಿನ್ ಸೆಲ್ಸ್ಗಳನ್ನ ಹೋಗಲಾಡಿಸುತ್ತೆ.
ತುಳಸಿ ಸೊಪ್ಪು ಅಷ್ಟೇ ಒಳ್ಳೆಯ ಆ್ಯಂಟಿಬಯೋಟಿಕ್ ಅಂಶಗಳನ್ನ ಒಳಗೊಂಡಿದೆ. ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಪಾವಿತ್ರ್ಯತೆಯ ಸಂಕೇತವಾಗಿ ಕೂಡ ಇದನ್ನು ಬಳಸ್ತಾರೆ. ಇನ್ನು ಗರಿಕೆ ಗರಿಕೆ ಸೊಪ್ಪಿನಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಹುದು. ಗಾಯಗಳನ್ನ ವೇಗವಾಗಿ ಗುಣಪಡಿಸುವ ಗುಣಪಡಿಸುವ ಅಂಶ ಇದರಲ್ಲಿರುತ್ತೆ. ಹಾಗೆ ಈ ಗರಿಕೆಯ ಸೇವನೆಯಿಂದ ವೆಯ್ಟ್ ಲಾಸ್ ಕೂಡ ಮಾಡಬಹುದು. ಹಾಗೆ ಅಲರ್ಜಿ, ಉರಿ ಮೂತ್ರದ ಸಮಸ್ಯೆಗಳನ್ನಕ್ಕೆ ಇದು ರಾಮಬಾಣ ಆಗಿರುತ್ತೆ. ಪುಷ್ಪ ಹೂ ಕೂಡ ಅಷ್ಟೇ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಕಾಮ್ ಕಸ್ತೂರಿ ಸೊಪ್ಪು ಅಥವಾ ಸಬ್ಜಾ ಸೀಡ್ಸ್ ಅಂತ ಹೇಳ್ತಾರೆ, ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಸೊಪ್ಪು ತುಂಬಾ ತಂಪಾಗಿರುತ್ತೆ, ಗುಡ್ ಆರೋಮಾ ಇದರಿಂದ ಸಿಗುತ್ತೆ. ಹಾಗೆ ಸ್ಕಿನ್ ಮತ್ತು ಹೇರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಕಾಪಾಡುವಂಥ ಅಂಶ ಇದರಲ್ಲಿರುತ್ತೆ. ಹಾಗೆ ಗಿಡದ ಬೀಜಗಳಿಂದ ಪಾನೀಯಗಳನ್ನ ಕೂಡ ಸಹ ಮಾಡ್ತಾರೆ. ಇನ್ನು ಲಾವಂಚದ ಬೇರು. ಲಾವಂಚದ ಬೇರು ಆಯುರ್ವೇದ ಔಷಧಗಳ ತಯಾರಿಕೆಯಲ್ಲಿ ಬಳಸುವಂಥ ಒಂದು ವಿಶೇಷವಾದ ಬೇರು ಇದಾಗಿದೆ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ ಆರೋಗ್ಯಕ್ಕೆ. ದೇಹದ ಉಷ್ಣತೆಯನ್ನು ಕಾಪಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ದೇಹನ ತಂಪಾಗಿಡುತ್ತೆ, ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಔಷಧಿ ಇದಾಗಿದೆ. ಸ್ಕಿನ್ನ ಗ್ಲೋ ಮಾಡುತ್ತೆ, ಚರ್ಮದ ತುರಿಕೆಯನ್ನು ಕಡಿಮೆ ಮಾಡುತ್ತೆ. ಲಾವಂಚದ ಬೇರು ಒಳ್ಳೆಯ ಆರೋಮ ಇರುವಂಥ ಸ್ನಾನದ ನೀರಲ್ಲಿ ಇದು ತುಂಬಾ ಸ್ಪೆಷಲ್. ಇದ್ರ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ನೀರನ್ನು ಫಿಲ್ಟರ್ಡ್ ಮಾಡುವಂಥ ಅಂಶ ಇದರಲ್ಲಿ ಹೇರಳವಾಗಿದೆ. ಬಾಡಿ ಪೇಯ್ನನ್ನು ಕೂಡ ತುಂಬ ಕಡಿಮೆ ಮಾಡುತ್ತೆ. ಇದ್ರ ಅರೋಮಾ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ನೀರೇ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇರುತ್ತೆ. ಮತ್ತು ಲಿಂಬೆ ಚಿಗುರು ಮತ್ತು ವೀಳ್ಯದೆಲೆನೂ ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚರ್ಮದ ಆರೋಗ್ಯಕ್ಕಂತೂ ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಲಿಂಬೆ ಚಿಗುರಲ್ಲಿ ಸಿಟ್ರಸ್ ಅಂಶ ಇರೋದ್ರಿಂದ ಸ್ಕಿನ್ಗೆ ತುಂಬಾ ಒಳ್ಳೆಯದು. ವಿಟಮಿನ್ ಸಿ ಸಿಗುತ್ತೆ ಇದರಿಂದ. ಸ್ಕಿನ್ನ ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಕಲೆಗಳನ್ನ ನಿವಾರಿಸುತ್ತೆ. ಹಾಗೆ ವೀಳ್ಯದೆಲೆಯಲ್ಲಿ ಬಾಡಿ ಟೆಂಪ್ರೇಚರ್ನ ಸಮತೋಲನ ಮಾಡುವಂಥ ಅಂಶ ಇದರಲ್ಲಿರುತ್ತೆ. ಕ್ಯಾಲ್ಶಿಯಂ ಅಂಶ ಕೂಡ ಇದರಿಂದ ಸಿಗುತ್ತೆ. ಈ ರೀತಿಯಾಗಿ ನಿಸರ್ಗದತ್ತ ಗಿಡಮೂಲಿಕೆಗಳನ್ನ ಹಾಕಿ ನೀರನ್ನು ಚೆನ್ನಾಗಿ ಕಾಯಿಸ್ತಾರೆ. ಹಾಗೆ ಇದ್ರ ಜೊತೆಗೆ ಸ್ನಾನಕ್ಕೆ ಕಸ್ತೂರಿ ಅರಿಶಿನ, ಸೀಗೆಕಾಯಿ ಪುಡಿ, ಕಡಲೆ ಹಿಟ್ಟನ್ನು ಬಳಸಿ ಸ್ನಾನ ಮಾಡಿಸೋದು ವಿಶೇಷವಾಗಿದೆ. ಹೀಗೆ ಬಾಣಂತಿ ಸ್ನಾನದಿಂದ ತಾಯಿ ಮತ್ತು ಮಗುವಿನ ಆರೋಗ್ಯ ಸುಧಾರಿಸೋ ಸಲುವಾಗಿ ವಿಶೇಷ ಗಿಡಮೂಲಿಕೆಗಳನ್ನ ಬಳಸಿ ಸಾಂಪ್ರದಾಯಿಕ ಬಾಣಂತಿ ಸ್ನಾನ ಇದಾಗಿರುತ್ತೆ. ಇದು ಬಾಣಂತಿ ಆರೈಕೆಯಲ್ಲಿ ಒಂದು ಭಾಗವಾಗಿದೆ. ಹಿಂದಿನ ಕಾಲದಲ್ಲಿ ಏನೇ ಒಂದು ಪದ್ಧತಿಗಳನ್ನ ಮಾಡಿದರೂ ಕೂಡ ಅದರ ಹಿಂದೆ ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತೆ ಅಲ್ವಾ. ಬಾಣಂತಿ ಆರೋಗ್ಯ ಆರೋಗ್ಯವಾಗಿರಲಿ ಅನ್ನೋದೇ ಅದ್ರ ಉದ್ದೇಶ. ಬಾಣಂತಿ ಸಮಯದಲ್ಲಿ ಅಮ್ಮಂದರು ಮಾಡುವಂಥ ಈ ಆರೈಕೆಗಳೆಲ್ಲನೂ ಎಷ್ಟು ಒಳ್ಳೆಯ ಫೀಲ್ ಕೊಡುತ್ತೆ ಅಂದರೆ ತುಂಬಾ ಸ್ಪೆಷಲ್ ಮೂಮೆಂಟ್ಸ್ಗಳಿವೆಲ್ಲ. ಇವೆಲ್ಲವೂ ನಮ್ಮ ಜೀವನದಲ್ಲಿ ಒಂದೆರಡು ಬಾರಿ ಮಾತ್ರ ಅಷ್ಟೇ ನೋಡ್ಲಿಕ್ಕೆ ಸಾಧ್ಯ, ಫೀಲ್ ಮಾಡಲಿಕ್ಕಾಗೋದು. ಹಾಗೆ ಈ ಸ್ನಾನವನ್ನು ಮುಂಜಾನೆ ಐದು ಗಂಟೆ ಐದೂವರೆ ಒಳಗೆ ಬಾಣಂತಿಗೆ ಸ್ನಾನವನ್ನು ಮಾಡಿಸ್ತಾರೆ. ಹಾಗೆ ಸಾಂಬ್ರಾಣಿ ಧೂಪನ ಕೊಡ್ತಾರೆ. ನೀವು ಅಂದ್ಕೊಳ್ತಿರ್ಬೋದು ಸಿಟಿಯಲ್ಲಿದ್ದೀವಿ, ನೀರು ಕಾಯಿಸೋದಕ್ಕೆ geyser, solar water heater, instant water heater, ಹೀಗೆ ಈ ರೀತಿ ಸ್ನಾನ ಮಾಡೋದಕ್ಕೆ ಸಹ ಹೇಗೆ ಸಾಧ್ಯ ಅಂತಂತ.
ನಿಮ್ಗಲ್ಲಿ ಸಿಗುವಂಥ ಸೊಪ್ಪುಗಳನ್ನೇ, ಅಂದರೆ ಗರಿಕೆ, ಬೇವಿನೆಲೆ, ತುಳಸಿ, ಯಾವ ಸೊಪ್ಪು ಸಿಗುತ್ತೋ ಅದನ್ನೇ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಸೊಪ್ಪುಗಳನ್ನ ಹಾಕಿ ಗ್ಯಾಸ್ ಒಲೆಯಲ್ಲಿ ಚೆನ್ನಾಗಿ ಕಾಯಿಸಿ ಉಪಯೋಗಿಸ್ಕೊಳ್ಬೋದು. ಕೊನೆಯದಾಗಿ ಬಾಣಂತಿ ಸೊಪ್ಪಿನ ಸ್ನಾನದ ಮುಖ್ಯ ಉದ್ದೇಶ ಅಂದ್ರೇ ಬಾಣಂತಿ ದೇಹ ಚೇತರಿಸ್ಕೊಳ್ಳಲಿ ಅನ್ನೋದು, ಸ್ನಾನದ ನಂತರ ದೇಹಕ್ಕೆ ವಿಶ್ರಾಂತಿ ಸಿಗಲಿ, ಒಳ್ಳೆ ನಿದ್ರೆ ಬರಲಿ ಅನ್ನೋದು, ಜೊತೆಗೆ ತಾಯಿ ಮತ್ತು ಮಗುವಿನ ಆರೋಗ್ಯ, ದೇಹದ ಆರೋಗ್ಯ ಚೆನ್ನಾಗಿರಲಿ ಅನ್ನೋ ಮುಖ್ಯ ಉದ್ದೇಶ ಇದಾಗಿದೆ. ಈ ವಿಡಿಯೋದಲ್ಲಿ ನಾನು ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಈ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.